ಗ್ರಾಮ ಕೃಷಿ. ಅದರ ಅರ್ಥ ಕೃಷಿ ಕೇವಲ ಗ್ರಾಮಗಳಲ್ಲಿ ಮಾತ್ರ ಉಳಿದಿದೆ. ನಗರ ಕೃಷಿ ಅಂತ ಯಾರಾದ್ರೂ ಹೇಳ್ತಾರೇನ್? ಹೇಳುದಿಲ್ಲ. ಯಾಕಂದ್ರೆ ನಗರದೊಳಗ್ ಬರೇ ಬಿಲ್ಡಿಂಗ್ ಅದಾವ. ಎಲ್ಲಾದ್ರೂ ಒಂದ್ 600 ಸ್ಕ್ವೇರ್ ಫೀಟ್ ಜಾಗ ಐತಂದ್ರು ಅಲ್ಲಿ ಬಿಲ್ಡಿಂಗ್ ಕಟ್ತಾರ. ಅವ್ರು 600, 1200, 2500 ಸ್ಕ್ವೇರ್ ಫೀಟ್ ಒಳಗ ಮನಿ ಕಟ್ಟಿ ಬಹಳ ಮೆರಿಲಿಕತ್ತಾರ. ಯಾಕಂದ್ರ ಅವರ ಸೌಕಾರ ಅಂತ ತಿಳ್ಕೊಂಡಾರ. ಆದ್ರ ಜಗತ್ತೊಳಗ ಎಲ್ಲಾಕ್ಕಿಂತ ದೊಡ್ಡ ಸೌಕಾರ ಅಂದ್ರ ರೈತರ. ಯಾಕಂದ್ರ ಒಂದ್ ಎಕರೆ ಅಂದ್ರ 40 ಗುಂಟೆ, ಒಂದ್ ಗುಂಟೆ ಅಂದ್ರ 1000 square feet. 1 acre is equal to 40,000 square feet. ಅಂದ್ರ our farmer has the ownership of 40,000 square feet. ಅದರ ಅರ್ಥ ಈ ಜಗತ್ತೊಳ ಎಲ್ಲಾಕ್ಕಿಂತ ಸೌಕಾರ ಯಾರಾದ್ರೂ ಅದಾರಂದ್ರ ರೈತರ ಅದಾರ. ಅದಕ್ಕ ನಾನ್ ರೈತರಿಗೆ ಹೇಳುದು, ಯಾರ ಕಡೆ ಪಾಪ ಅನ್ಸ್ಕೊಳ್ಲಿಕ್ ಹೋಗ್ಬೇಡ್ರಿ. ಯಾಕಂದ್ರ ನೀವ್ ಜಗತ್ತಿಗೆ ಅನ್ನ ಹಾಕುವಂತ ಅನ್ನದಾತ್ರ ನೀವು. ಅವ್ರು 1200 2.5 ಸ್ಕ್ವೇರ್ ಫೀಟ್ ಮನಿ ಕಟ್ಟದವ್ರು ಮೆರ್ಯಾಕತ್ತಾರ, ಆದ್ರ ನಾವ್ ಮೆರಿವಲ್ವಿ. ಯಾಕಂದ್ರ ನಮಗ್ ಸತ್ಯ ಗೊತ್ತೈತಿ. ಮೂರಡಿ ಮಣ್ಣಿನಿಂದ ಬಂದಂತ ಈ ದೇಹ ನಾಳೆ ಮೂರಡಿ ಮಣ್ಣಾಗ ಹೊಕ್ಕೇತಿ. ಅದು ಜೀವನದ ಸತ್ಯ. ಅದಕ್ಕ ನಾನ್ ನಿಮ್ಗೆಲ್ಲರಿಗೂ ಇಲ್ಲಿ ಏನ್ ಹೇಳ್ತೀನಿ, ನಾನ್ ಇವತ್ ನಿಮ್ ಮುಂದ್ ನಿಂತು ಭಾಷಣ ಮಾಡಕತ್ತೀನಿ ಅಂದ್ರೆ ನನಗ್ ಹೊಲ ಮನಿ ಬಗ್ಗೆ ಏನು ಗೊತ್ತಿದ್ದಿದ್ದಿಲ್ಲ. ಯಾಕಂದ್ರೆ ನಿಮಗ್ ಸ್ವತಃ ಗೊತ್ತೈತಿ, ನಾನ್ ಕಂಪ್ಯೂಟರ್ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಸ್ನಾತಕೋತ್ತರ ಪದವಿಯನ್ನು ಧಾರವಾಡ ಯೂನಿವರ್ಸಿಟಿಯಿಂದ ತಗೊಂಡು ಯಾವಾಗ ನನ್ಗೆ ಹಳ್ಳಿಗ್ ಮದ್ವಿ ಮಾಡಿ ಕೊಟ್ರು ನನ್ಗೆ ಹಳ್ಳಿಗೆ ಇರಾಕ್ ಆಗ್ಲಿಲ್ಲ. ನಾನ್ ಸಿಟಿಗ್ ನನ್ ಗಂಡನ್ ಕರ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡ್ದಾಗ ನನ್ ಗಂಡ, ನಮ್ಮ ಅತ್ತಿ ಮಾವ ನನ್ಗೆ ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಅವಾಗ ನನ್ಗೆ ಸಿಕ್ಕಿದ್ದು ಗುಡ್ಡ. ಆ ಗುಡ್ಡವನ್ನ ತೆಗಿಲಿಕ್ಕೆ ನನಗೆ ಕಡಿಮೆ ಕಡಿಮೆ ಅಂದ್ರು 5-6 ವರ್ಷ ಹಿಡಿಸ್ತು, ಕೈ ತೂತು ಬೀಳ್ತಿತ್ತು. ಅಂದ್ರು ನಾನು ಸೋಲು ಒಪ್ಪಿಲ್ಲ. ಆಮೇಲೆ ಇವತ್ತು ಅದ ಬಹಳಷ್ಟು ಬೋರ್ ಹಾಕಿದೆ ನಾನು, 15-20 ಬೋರ್ ಹಾಕಿದ್ರು ನೀರ್ ನನಗ್ ಬೀಳ್ಲಿಲ್ಲ. ಅದ 1 ಇಂಚ್ ನೀರೊಳಗ 8 ಎಕರೆ 10 ಗುಂಟೆಯಲ್ಲಿ ನಾನು ಮಾಡಿದ್ದು 2500 ಶ್ರೀಗಂಧ, 1200 ಮಾವು, 600 ಪೇರಲ, 600 ಸೀತಾಫಲ, 100 ಬೆಟ್ಟದ ನೆಲ್ಲಿಕಾಯಿ, 100 ಹುಣಸೆ ಹಣ್ಣು, 100 ಕರಿಬೇವು, 100 ನಿಂಬೆ, 800 ಸಾಗವಾನಿ ಗಿಡ. ಇದರ ಜೊತೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಹೈನುಗಾರಿಕೆಯನ್ನ ನಾನು ಮಾಡ್ಕೊಂತ ಹೊಂಟೀನಿ. ನಾನು ಇಷ್ಟೊಂದು ಬೆಳೆಗಳನ್ನ ಯಾಕೆ ಮಾಡಿದೀನಿ ಅಂದ್ರ, ಇವತ್ ನಾಳೆ ಹೊಲ ಮನಿ ಮಾಡ್ತಾನಂದ್ರ ಅವ್ನಿಗೆ ಯಾರು ಹುಡುಗಿ ಕೊಡಾಕ್ ಒಲ್ಲೆನಾಕತ್ತಾರ. ಯಾಕಂದ್ರೆ ತಿಂಗಳ ಪಗಾರ ಇರುವುದಿಲ್ಲ, ರಿಟೈರ್ಮೆಂಟ್ ಪೆನ್ಷನ್ ಇರುವುದಿಲ್ಲ. ಇಷ್ಟೊಂದು ಬೆಳೆಗಳನ್ನ ಯಾಕೆ ಮಾಡಿದೀನಿ ಅಂದ್ರ ಋತು ಆಧಾರಿತ ಬೆಳೆ ಪದ್ಧತಿ. From every season a farmer must get income. ಯಾಕಂದ್ರೆ ಇವತ್ತ ನಾವು ಕೃಷಿಯನ್ನ ವಿಭಜನೆ ಮಾಡ್ಬೇಕು. Agriculture, horticulture, agro forestry and animal husbandry. Totally it is integrated farming. Short term income, mid term income, long term income, ಈ ತರ ನಾವು ಪ್ಲಾನ್ ಮಾಡಿದಾಗ ಪೇರ್ಲೆ ಸೀಸನ್ ಪೇರ್ಲೆ ದುಡ್ಡು, ಮಾವು ಸೀಸನ್ ಮಾವು ದುಡ್ಡು, ಎಲ್ಲ ದುಡ್ಡು ಬರ್ಕೊಂತಿರ್ತದ. ಯಾಕಂದ್ರ ನಾವು 10,000 ರೂಪಾಯಿನೂ ಮಾರಿವಿ, 1 ಲಕ್ಷನೂ ಮಾರಿವಿ. ಯಾಕಂದ್ರ ಬೆಲೆ ನಿಗದಿ ಮಾಡುವಂತ ಅಧಿಕಾರ ಸರ್ಕಾರನು ನಮಗ್ ಕೊಟ್ಟಿಲ್ಲ, ಸಮಾಜನೂ ನಮಗ್ ಕೊಟ್ಟಿಲ್ಲ. ಅದಕ್ಕ ನಾ ರೈತರಿಗೆ ಏನ್ ಹೇಳ್ತೀನಿ, ಪರಿಸ್ಥಿತಿಗಳ ವಿರುದ್ಧ ಹೋರಾಡೋದ್ಕಿಂತ ಪರಿಸ್ಥಿತಿಗಳ ಜೊತೆಗೆ ಹೋಗ್ರಿ, ಅದು ನೀವು ಮಾಡುವಂತ ಶಾಣೆತನ. ಇವೆಲ್ಲ ಹಣ್ಣಿನ ಗಿಡಗಳು ಮಾರಿ ಮನೆತನ ನಡೆಸ್ಬೋದು. ಆದ್ರೆ 45ರಿಂದ 50 ವರ್ಷ ಆದ್ಮೇಲೆ ನಮ್ ಕೈಯಾಗ ರೊಕ್ಕ ಇಲ್ಲ ಅಂದ್ರ ನಮಗ್ ಮಗ ಸೊಸಿ ಸೇರುದಿಲ್ಲ, ನಮ್ಮ ಎಲ್ಲರಿಗೂ ವಜ್ಜೆ ಆಗ್ತೀವಿ. ಅವಾಗ ನಾನು ಆಯ್ಕೆ ಮಾಡ್ಕೊಂಡಂತ ಬೆಳೆ ಶ್ರೀಗಂಧ. ಯಾಕಂದ್ರೆ According to the government rate of Karnataka, today's existing price of sandalwood per kg, 15 to 20,000 rupees per kg. From each ton, a farmer may expect minimum 1 to 2 crores. From each acre, he may expect minimum 5 to 6 tons. It means ಒಂದು ಇಂಜಿನಿಯರ್ ಕೋಟಿಯಲ್ಲಿ ಮಾತಾಡ್ಬೋದು, ಒಂದು ಡಾಕ್ಟರ್ ಕೋಟಿಯಲ್ಲಿ ಮಾತಾಡ್ಬೋದು, ಆದ್ರ ಹೆಬ್ಬಟ್ಟು ಒತ್ತು ರೈತನು ಕೋಟಿಯಲ್ಲಿ ಮಾತಾಡ್ಬೇಕು. ಜಗತ್ತ ಅವನ್ ಹೆಂಡತಿ ಮಕ್ಳಿಗೆ ಕೊಡುವಂತ ಸ್ಥಾನಮಾನ ಬದಲಾಗ್ಬೇಕು. ಯಾಕಂದ್ರೆ ಎಷ್ಟೋ ಸಲ ಒಂದ್ ರೈತನ ಹೆಂಡತಿ ಮನಸ್ಸು ಮರಗಿರ್ತದ, ನನ್ನ ಗಂಡನು ಆಫೀಸರ್ ಆಗಿದ್ರೆ ನಾನು 10 ತೊಲಿ ಬಂಗಾರ ಹಾಕೊಂತಿದ್ದೇನ. ಎಷ್ಟೋ ಸಲ ನಮ್ ರೈತರ ಮಕ್ಕಳ ಮನಸ್ಸು ಮರಗಿರ್ತದ, ನಮ್ಮ ಅಪ್ಪನೂ ಆಫೀಸರ್ ಆಗಿದ್ರೆ ನಾನು ಎಂಜಿನಿಯರಿಂಗ್ ಮೆಡಿಕಲ್ ಪ್ರೊಫೆಷನಲ್ ಕೋರ್ಸಸ್ ಮಾಡ್ತಿದ್ದೇನೋ. ಯಾಕಂದ್ರೆ ಎಷ್ಟೋ ಸಲ ಅವ್ರಿಗೆ ಫೀಸ್ ಕಟ್ಟಾಕ್ ರೊಕ್ಕ ಇಲ್ಲಾರ್ದ ಮದ್ವೆ ಮಾಡಿ ಕಳ್ಸಿದೀವಿ ನಾವು. ಅದಕ್ಕ ಅಂತ ರೈತ ತನ್ನ 1 ಎಕರೆ ಹೊಲವನ್ನ ಡಿವೈಡ್ ಮಾಡ್ಬೇಕು. Agriculture, horticulture, agro forestry and animal husbandry, all together it is integrated farming, and there you have to divide your income short term, mid term, long term. ಈ ತರ ಪ್ಲಾನ್ ಮಾಡಿ ಮಾಡಿದಾಗ ಆಟೋಮೆಟಿಕ್ಲಿ ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಿ. ಅವಾಗ ರೈತರಿಗೆ ಮದ್ವಿ ಮಾಡ್ಕೊಡ್ಲಿಕ್ಕೆ ಹುಡುಗಿಯರ್ ಕ್ಯೂ ನಿಂದಿರ್ತಾರ. ಯಾಕಂದ್ರ ನಿಮ್ಮ ಇನ್ಕಮ್ ಅನ್ನ ನೀವೇ ಡಿವೈಡ್ ಮಾಡಿ ಒಂದ್ ಪ್ರಾಪರ್ ಪ್ಲಾನಿಂಗ್ ಒಳಗ ಒಂದ್ ಹೆಜ್ಜೆ ಮುಂದ್ ಹೋದಾಗ ಆಟೋಮೆಟಿಕ್ಲಿ ನೀವು ಆ ಗುರಿಯನ್ನು ತಲುಪ್ತೀರಿ ಅಂತ ನಾನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದರ ಜೊತೆ ನಾನು ಇನ್ನೂ ಒಂದು ನಿಮ್ಗೆ ಹೇಳಿದೆ, ನಾನು ಮಾಡಿದ್ದು ಪಶು ಸಂಗೋಪನೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಹೈನುಗಾರಿಕೆಯನ್ನ ನಾನು ಬಹಳ ಸಮರ್ಪಕವಾಗಿ ನಿಭಾಯಿಸ್ತಿದ್ದೀನಿ. ಯಾಕಂದ್ರೆ ನಾನು 4,000 ರೂಪಾಯಿಗೆ ಒಂದು ಮರಿ ತಂದ್ರಂದ್ರ 4ರಿಂದ 5 ತಿಂಗಳಕ್ಕ, ಬೇಡ 6 ತಿಂಗಳಕ್ಕ ಅದು ಕಡಿಮೆ ಕಡಿಮೆ ಅಂದ್ರು 30ರಿಂದ 35 ಕೆಜಿ ಬರ್ತದ. ಸೊ 4,000 ರೂಪಾಯಿ ಮರಿ ನಾ ತಂದಾಗ ಅದ್ 6 ತಿಂಗಳ ನಾ ಮೇಯ್ಸ್ದಾಗ ಕಡಿಮೆ ಕಡಿಮೆ ಅಂದ್ರು 18ರಿಂದ 20,000 ರೂಪಾಯಿ ಹೋಕೈತಿ. ನಿಮ್ಗೆ ಯಾವ ಬ್ಯಾಂಕ್ 6 ತಿಂಗಳೊಳಗ 3 ಪಟ್ಟು ದುಡ್ಡು ಕೊಡ್ತದ ನೀವ್ ಹೇಳ್ರಿ. ಸೊ ಅದಕ್ಕ ಬಾಜು ಹೊಲ್ದ 100 ಕುರಿ ಮಾಡ್ಯಾನಂತ ಮಾಡ್ಬ್ಯಾಡ್ರಿ, ನಿಮ್ ಕೆಪಾಸಿಟಿ ಎಷ್ಟೈತಿ. ಯಾಕಂದ್ರೆ ಬಾಳ್ ಮಾಡಿ ಫ್ಲಾಪ್ ಆಗೋದ್ಕಿಂತ ಸ್ವಲ್ಪ ಮಾಡಿ ಶೈನ್ ಆಗ್ರಿ, ಅದು ಶಾಣೆತನ. 2ರಿಂದ ಚಾಲು ಮಾಡಿ ಇವತ್ತು ನಾನು ಬಂದೀನಿ 50 ಕುರಿಗೆ. ಸೊ ನಾ ಕುರಿಯಿಂದ ಒಂದ್ ವರ್ಷಕ್ಕೆ ಕಡಿಮೆ ಕಡಿಮೆ ಅಂದ್ರು 5ರಿಂದ 6 ಲಕ್ಷ ರೂಪಾಯಿ ಆದಾಯ ತೆಗಿತೀನಿ. ಅದ್ರ ಜೊತೆ ನಾ ಜವಾರಿ ಕೋಳಿಗಳ ಸಾಕಾಣಿಕೆ ಮಾಡಿದೀನಿ, ಅದನ್ನು ಒಂದು ವರ್ಷಕ್ಕ ಕಡಿಮೆ ಕಡಿಮೆ ಅಂದ್ರು 2ರಿಂದ 3 ಲಕ್ಷ ತೆಗಿತೀನಿ. ಸೊ ನಾನ್ ನಿಮ್ಗೆ ಹೇಳುದು, try to divide the resources of income. ಒಂದಿನದ ತಗೊಳಕ್ ಹೋದ್ರಂದ್ರೆ ಅದ್ ಎದ್ರ ಎದ್ದ ಬಿಡ್ತೀರಿ, ಬಿದ್ರ ಬಿದ್ದ ಬಿಡ್ತೀರಿ. ಸೊ ನಿಮ್ಮ ಆದಾಯವನ್ನ ವಿಭಜನೆ ಮಾಡ್ರಿ, and along with that you try to reduce the cost of cultivation. ನಿಮ್ಮ ಕೃಷಿಯ ವೆಚ್ಚವನ್ನ ಕಡಿಮೆ ಮಾಡುವಂತ ಪ್ರಯತ್ನ ಮಾಡ್ರಿ. ಅದು ಪ್ರಾರಂಭವಾಗುವುದು ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗ್ ಇಂದ, ಅಂದ್ರೆ ಸಾವಯವ ಕೃಷಿಯಿಂದ ನಾವು ಪ್ರಾರಂಭ ಮಾಡಿದಾಗ ನಾವು ಜೀವಾಮೃತ, ಪಂಚಗವ್ಯ, ದಶಪರ್ಣಿಗಳ ಬಳಕೆ ಮಾಡಿ ಭೂಮಿಯ ಆರೋಗ್ಯದ ಜೊತೆ ಒಳ್ಳೆ ಆರೋಗ್ಯಕರವಾದ ಉತ್ಪನ್ನಗಳನ್ನ ನಾವು ಡೆವಲಪ್ಮೆಂಟ್ ಮಾಡಿದಾಗ ಆಟೋಮೆಟಿಕ್ಲಿ ಅದು ಆರೋಗ್ಯಕರವಾದ ಭಾರತದ ನಿರ್ಮಾಣ ಆಗ್ತದ. ಅದಕ್ಕೆ ಆದಷ್ಟು ಕೆಮಿಕಲ್ ಫಾರ್ಮಿಂಗ್ ಅನ್ನ ಕಡಿಮೆ ಮಾಡಿ ಸಾವಯವ ಕೃಷಿಗೆ ಒತ್ತು ಕೊಡ್ಬೇಕಂತ ನಾನೆಲ್ರಿಗೂ ಕೇಳ್ಕೊಂತೀನಿ.
ಇದರ ಜೊತೆ ಇವತ್ತು ನಾವು ಗ್ರಾಮಗಳ ಬಗ್ಗೆ ಮಾತಾಡ್ಬೇಕಂದ್ರ, ಇವತ್ತು empowerment in urban areas, specially women empowerment in urban areas, ಅದು ಬಹಳ ಕಾಮನ್. ಯಾಕಂದ್ರೆ they are educated, they are not illiterate. But in rural areas the women are illiterate, they are not educated. ಅವ್ರ ಎಜುಕೇಟೆಡ್ ಇಲ್ಲ ಅಂತ ಹೇಳಿ ನಾವು ಅವರಿಗೆ ಸ್ಟ್ರಾಂಗ್ ಆಗ್ಲಿಕ್ಕೆ ಕೊಡ್ಲಾರ್ದಂತ ಸಿಚುವೇಶನ್ ಇರುವುದಿಲ್ಲ. ಯಾಕಂದ್ರೆ ಎಮ್ಮಿ ಮುಂದೆ ಹೋಗಿ ನೀವು ಎ ಫಾರ್ ಆಪಲ್ ಅಂದ್ರೆ ಒದ್ದ ಬಿಡ್ತೈತಿ. ಎಮ್ಮಿಗೆ ಹೋಗಿ ಏನ್ ಮಾಡ್ಬೇಕಂದ್ರ ಅದನ್ನ ಮೈ ತೊಳೆದು ಅದ್ರ ಮೈ ತಿಕ್ಕಿ 4 ಗಂಟೆ ಮೇವ್ ಹಾಕಿದಾಗ ಅದು ಕಡಿಮೆ ಕಡಿಮೆ ಅಂದ್ರು 4ರಿಂದ 5 ಲೀಟರ್ ಮುಂಜಾನೆ, 4ರಿಂದ 5 ಲೀಟರ್ ಸಂಜೆಗೆ ಹಾಲು ಕೊಡ್ತದ. ಇದರ ಜೊತೆ ನಾವು ಕುರಿ ಸಾಕಾಣಿಕೆ ನಮ್ಮ ಹೆಣ್ಮಕ್ಳಿಗೆ ಕಲ್ಸಿದ್ರಂದ್ರೆ, ಯಾಕಂದ್ರ ಎಲ್ಲಾರು ಹೇಳ್ತಾರೆ ಕೃಷಿ ಪುರುಷ ಪ್ರಧಾನ ಅಂತ, ಆದ್ರೆ ಎಲ್ಲಕ್ಕಿಂತ 80ರಿಂದ 90% ಕೆಲಸ ಮಾಡುದು ನಮ್ಮ ಮಹಿಳೆಯರು. ಅದಕ್ಕ ಅಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಮಹಿಳೆಯರು ಸ್ಟ್ರಾಂಗ್ ಆಗಿ ನಿಂದಿರ್ಬೇಕಂದ್ರ ಈ ಪಶು ಸಂಗೋಪನೆ ಬಹಳ ದೊಡ್ಡ ಅವ್ರಿಗೆ ವರದಾನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಹೆಣ್ಮಕ್ಳಿಗೆ, ಯಾಕಂದ್ರ ಪರ್ಸ್ ತಗೊಂಡೋಗಿ ಹೊರಗಡೆ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಎಷ್ಟು ಮರ್ಯಾದೆ ಐತಿ, ನಮ್ ಹೊಲದಾಗ ದುಡಿಯುವಂತ ಹೆಣ್ಮಕ್ಳಿಗೂ ಅಷ್ಟೇ ಮರ್ಯಾದೆ ಸಿಗ್ಬೇಕು, ಸ್ಪೆಷಲಿ ಗ್ರಾಮಗಳಲ್ಲಿ. ಯಾಕಂದ್ರೆ ಇವತ್ ನಾಳೆ ಹಳ್ಳ್ಯಾಗಿರಾಕ್ ಯಾರು ಒಲ್ಲೆನಾಕತ್ತಾರ. ಅದಕ್ಕೆ ಸರ್ ಹೇಳಿದ್ರು, ಪಾಟೀಲ್ ಜಿ ಸರ್, ನಮ್ಮ ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದ್ ಮಾತು ಹೇಳಿದ್ದಾರೆ, if you want to see the original India, go to the villages, there only you can see the original India. ಯಾಕಂದ್ರೆ ನಮ್ಮ ಭಾರತದ ಜೀವ, ನಮ್ಮ ಭಾರತದ ಆತ್ಮ ಇರುವುದು ಹಳ್ಳಿಗಳಲ್ಲಿ. ಹಳ್ಳಿಗಳು ಸ್ಟ್ರಾಂಗ್ ಆದ್ರೆ ಆಟೋಮೆಟಿಕ್ಲಿ ಭಾರತ ಸ್ಟ್ರಾಂಗ್ ಆಗ್ತದ. ಅದಕ್ಕೆ ನಾನು ಈ ವೇದಿಕೆಯ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಆ ಹಳ್ಳಿಗಳಲ್ಲಿನೂ ಆ ಇಂಟರ್ನೆಟ್ ಫೆಸಿಲಿಟೀಸ್ ಕೊಡ್ಬೇಕು, ಆ ಹಳ್ಳಿಗಳಲ್ಲಿಯೂ ಆ ಶಾಲಾ ಕಾಲೇಜುಗಳು, ಆಮೇಲೆ ಪದವಿ ಪೂರ್ವ ವಿಶ್ವವಿದ್ಯಾಲಯಗಳಾಗ್ಲಿ ಕಾಲೇಜ್ಗಳಾಗ್ಲಿ ಅದನ್ನೆಲ್ಲ ಸ್ಥಾಪನೆ ಮಾಡೋದ್ರಿಂದ ನಮ್ಮ ಯುವಕರು ಏನು ಪಟ್ಟಣಗಳಿಗೆ ಮಾರು ಹೋಗ್ತಿದ್ದಾರೆ, ಏನ್ ಮೈಗ್ರೇಟ್ ಆಗ್ತಿದ್ದಾರೆ, ಅದು ಟೋಟಲಿ ಕಂಟ್ರೋಲ್ ಆಗ್ಬೇಕು. ಅಂತ ವ್ಯವಸ್ಥೆಯನ್ನು ನಮ್ಮ ಹಳ್ಳಿಗಳಲ್ಲಿ ಮಾಡಿಕೊಟ್ರೆ ಆಟೋಮೆಟಿಕ್ಲಿ ನಮ್ಮ ಗ್ರಾಮ ಕೃಷಿ ಅನ್ನುವಂತ ವೇದಿಕೆ ಒಂದು ಅರ್ಥ ಸಿಗ್ತದ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಾನೀಗ ಹೇಳ್ತೀನಿ ನಿಮಗ್ ಒಂದ್ ಮಾತು ಖರೆ ಹೇಳಾಕತ್ತೀನಿ, ಬಹಳಷ್ಟು ಮಂದಿ ಇವತ್ತ ಮೆಟ್ರೋಸ್ ನಲ್ಲಿ ಹೋಗಿ ಕೆಲಸ ಮಾಡೋರು ಒಂದ್ ಮಾತು ಹೇಳ್ತಾರೆ ನನಗ್ ಫೋನ್ ಮಾಡಿ, madam we are working in metros, we are working in MNCs, but we are well dressed, but we are mentally depressed. So we want to come back to our villages, we want to adapt this organic farming, we want to do this agroforestry along with integrated farming, so give us one chance. ಇಂಥ ಒಂದು ಪ್ರಯತ್ನವನ್ನ ನಮ್ಮ ಯುವ ಜನರು ಮಾಡ್ಬೇಕಾದ್ರೆ ಆಟೋಮೆಟಿಕ್ಲಿ ಅವಾಗ ಈ ಗ್ರಾಮ ಕೃಷಿಗೆ ಒಂದು ಅರ್ಥ ಬರ್ತದ. ಬಹಳಷ್ಟು MNC ಒಳಗ್ ಕೆಲಸ ಮಾಡುವಂತವ್ರು 40ರಿಂದ 50 ಲಕ್ಷಕ್ಕ ಒಂದ್ ಎಕರೆ ಹೊಲ ತಗೊಂಡು ಇಂಥ ಒಂದು ವ್ಯವಸ್ಥೆಯನ್ನ ಮಾಡಿ, ನಂಬ್ರಿ ನನ್ನನ್ನ, ಒಂದು ವರ್ಷಕ್ಕ ಕಡಿಮೆ ಕಡಿಮೆ ಅಂದ್ರೂ 1 ಕೋಟಿ ಆದಾಯವನ್ನು ತೆಗೆಯುವಂತ ದಾಪುಗಾಲಿನಂತ ನಮ್ಮ ಯುವಕರು ಹೋಗ್ತಿದ್ದಾರೆ ಅನ್ನೋದು ನಿಜವಾಗ್ಲೂ ಅಭಿನಂದನಾರ್ಹ ವಿಷಯ ಇದು.
ಅದಕ್ಕೆ ನಾನು ಇಲ್ಲಿರುವಂತ ಬಹಳಷ್ಟು ಯುವಕರಿಗೆ, ಯುವತಿಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೇನಾರ ನಿಮ್ ಹಿರಿಯರ 1 ಎಕರೆ ಹೊಲ ಬಿಟ್ಟು ಹೋಗ್ಯಾರಂದ್ರ ನೀವೆಲ್ಲೇ ಸಿಟಿಯಾಗ ಕೆಲಸ ಮಾಡಕ್ ಹೋಗ್ರಿ, ನಿಮ್ ಹೆಂಡತಿ ಮಕ್ಳ ಖರ್ಚು ತೆಗೆದು ವಾಪಸ್ ನಿಮ್ ಊರಾಗ ಬಂದಾಗ ನಿಮ್ ಕೈಯಾಗ 50 ಲಕ್ಷ ರೂಪಾಯಿ ಇರುದಿಲ್ಲ. ಅದ ನಿಮ್ ಹಿರಿಯರ ಹೊಲದಾಗ ನೀವು 12ರಿಂದ 15 ವರ್ಷ ದುಡಿದ್ರಂದ್ರ ನಾ ವೈಟ್ ಪೇಪರ್ ಮೇಲೆ ಬರೆದು ಕೊಡ್ತೀನಿ, ನಿಮ್ಮ ಮನೆತನದ ಖರ್ಚಿನ ಜೊತೆ 1 ಎಕರೆ ಕಡಿಮೆ ಕಡಿಮೆ ಅಂದ್ರೆ 5ರಿಂದ 10 ಕೋಟಿ ತೆಗಿತೀರಿ. ಏನು ಬರ್ಲಿಲ್ಲ ಅಂದ್ರೆ 2 ಕೋಟಿ ಅಂತೂ ಬಂದ ಬರ್ತದೆ. ಯಾಕಂದ್ರ ಶ್ರೀಗಂಧ 10 ಕೆಜಿ ಬರ್ಲಿಲ್ಲ ಅಂದ್ರೆ 5 ಕೆಜಿ ಬಂತಂದ್ರೆ 20,000 ರೂಪಾಯಿ ಕೆಜಿ ಅಂದ್ರ ಒಂದ್ ಗಿಡಕ್ 1 ಲಕ್ಷ ಆತ, 450 ಗಿಡಕ್ 4.5 ಕೋಟಿ ಆತ. ಅದನ್ನ ಒಯ್ದು ನ್ಯಾಷನಲೈಸ್ ಬ್ಯಾಂಕ್ ಒಳಗೆ ಇಟ್ರಂದ್ರ ತಿಂಗಳ 5 ಲಕ್ಷ ರೂಪಾಯಿ ಬಡ್ಡಿ ಬಂತ. ಮತ್ ಸಾಫ್ಟ್ವೇರ್ ಟೆಕ್ಕಿ ಪಗಾರ ಬಂತಲ್ಲ ನಿಮಗ. ನೀವು 10 ಗಂಟೆಗೆ ಹೋಗಿ ಥಂಬ್ ಇಂಪ್ರೆಷನ್ ಹಾಕುದು ಬೇಡ. Your land is your organization, your land is your multinational company, your reason for input, your reason for output. So work for your motherland. That motherland is calling you back. Please come back. ಯಾಕಂದ್ರ ನೀವು ಎಜುಕೇಟೆಡ್ ಪೀಪಲ್ ಏನಾದ್ರು ಹೊಲ ಮನಿ ಕೆಲಸ ಮಾಡಕತ್ರ ಅಂದ್ರೆ automatically it will become smart agriculture. So again ನಾವು ಅದನ್ನೇ ಮಾಡೋಣ ಅಂತ. ಯಾಕಂದ್ರೆ ಕರೋನಾ ಬಂದ ಎಲ್ಲಾರ ಟೈರ್ ಪಂಚರ್ ಆಗಿ ಹುಟ್ಟು ಬಟ್ಟಿ ಮೇಲೆ ಎಲ್ಲಾರು ಮನಿಗ್ ಕಳಸ್ಯಾರ. ಆದ್ರೆ ಎಲ್ಲಾರ ಮನ್ಯಾಗ 3 ಹೊತ್ತಿನ ಊಟ ಕೊಟ್ಟಿದ್ ರೈತ, 3 ಹೊತ್ತಿನ ಕಾಯಿಪಲ್ಯ ಕೊಟ್ಟಿದ್ ರೈತ, 3 ಹೊತ್ತಿನ ಹಾಲು ಮೊಸರು ತುಪ್ಪ ಕೊಟ್ಟಿದ್ ರೈತ. ಇವತ್ತು ಒಂದು ರೈತ ಮಹಿಳೆ ಕವಿತಾ ಮಿಶ್ರಾಗೆ ಕರೆದು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಕರ್ನಾಟಕದ ಎಲ್ಲಾ ರೈತರ ಪರವಾಗಿ, ಭಾರತದ ಎಲ್ಲಾ ರೈತರ ಪರವಾಗಿ ಪಾಟೀಲ್ಜಿಯವರ ಈ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ನಾವು ಮಾಡುವಂತ ದೊಡ್ಡ ಅಭಿನಂದನೆ, ಅಭಿನಂದನೆ, ಅಭಿನಂದನೆ. ನಮಸ್ಕಾರ. ಒಂದು ಬಸವಣ್ಣನ ವಚನದೊಂದಿಗೆ ನನ್ನ ಮಾತನ್ನ ಮುಗಿಸ್ತೀನಿ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ನಾನ್ ರಾಯಚೂರು ಜಿಲ್ಲೆಗೆ ಆದ್ರೂ ಇವನಾರವ ಅಂತ ನೀವು ಹೇಳಿಲ್ಲ. ನಿಮ್ಮ ಜಿಲ್ಲೆಗೆ ಕರೆದು ನಿಮ್ಮ ಮನೆಯ ಮಗಳ ಸ್ಥಾನ ಕೊಟ್ಟು ನನ್ನ ಮಾತನ್ನ ಇಷ್ಟೆಲ್ಲ ಚೆನ್ನಾಗಿ ಕೇಳಿ ಈ ಸಭೆಗೆ, ಈ ಮಾತಿಗೆ, ಈ ವೇದಿಕೆಗೆ ಒಂದು ಅರ್ಥ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾನು ಚಿರಋಣಿ, ಚಿರಋಣಿ, ಚಿರಋಣಿ. ಇವತ್ತು ಕವಿತಾ ಮಿಶ್ರಾನ ಅಸ್ತಿತ್ವ ಏನೇ ಐತಂದ್ರ ಅದು ಕೇವಲ ಈ ಕರ್ನಾಟಕದ ಮಣ್ಣಿನಿಂದ. ಈ ಕರ್ನಾಟಕದ ಮಣ್ಣು ಇದ್ದಿದ್ದಿಲ್ಲ ಅಂದ್ರ ನನ್ನ ಅಸ್ತಿತ್ವ ಇದ್ದಿಲ್ಲ. ಯಾಕಂದ್ರೆ ಈ ಹೊಲ ಮನೆಯೊಳಗ್ ನಾ 1000 ಸಲ ಬಿದ್ದೆ, ಒಂದ್ಸಲ ಎದ್ದೆ, ಎಲ್ಲಾರು ಕೈ ಬಿಟ್ರು, ಆದ್ರ ಮಣ್ಣು ಕೈ ಬಿಟ್ಟಿಲ್ಲ. ಅದಕ್ಕೆ ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಿರಲಿ. ಜೈ ಕರ್ನಾಟಕ ಮಾತೆ. ಧನ್ಯವಾದ, ಧನ್ಯವಾದ, ಧನ್ಯವಾದ.